Hello guys, welcome back to my channel. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಹಬ್ಬನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಬಂದು ಗೌರಿ ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ನಾನು ಮಾರ್ನಿಂಗಿಂದ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋದೇನು ವೀಡಿಯೋ ಮಾಡೋಕ್ಕಾಗಿಲ್ಲ, because ನಾನೇನು ಪ್ರಿಪೇರೇ ಮಾಡ್ಕೊಂಡಿಲ್ಲ. ಎಲ್ಲ ನಮ್ಮ ಅಮ್ಮನೇ ಮಾಡಿದ್ದಾರೆ. ಯಾಕೆಂದರೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದಾಗಿಂದನೇ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ನಾನೇನು ಮಾಡಲಿಲ್ಲ, ಎಲ್ಲ ಅಮ್ಮನೇ ಪ್ರಿಪೇರ್ ಮಾಡ್ಕೊಂಡು ಇಟ್ಟಿದ್ದಾರೆ. ಸೊ ಒಂದು ಯಾವಾಗಲೂ 3 ಇಲ್ಲ 4 ಓ ಕ್ಲಾಕಿಗೆ ಬಂದು ಈ ಥರ ತನಿ ಹರ್ಕೊಂಡು ಹೋಗ್ತೀವಿ. ನಮ್ಮ ಕಡೆ ಇದನ್ನು ತನಿ ಹರಿಯೋದು ಅಂತ ಕರಿತೀವಿ, ನಿಮ್ಮ ಕಡೆ ಏನಂತಾರೆ ಅಂತ ತಿಳಿಸ್ಕೊಡಿ. ಬಟ್ ಈ ಸಲ ಏನು ಮಾಡಿದ್ವಿ, ಗಣೇಶ ಕೂರಿಸ್ಬೇಕಲ್ವ, ಅದಕ್ಕೆ ಬೇಗ ಹೋಗೋಣ ಅಂತೇಳಿ ಒಂದು 1 ಓ ಕ್ಲಾಕ್ ಹಾಗೆ ಪೂಜೆಗೆ ಬಂದ್ವಿ. ಪೂಜೆಗೆ ಏನೆಲ್ಲ ಮಾಡ್ಕೊಂಡಿದ್ವಿ ಅಂತ ಹೇಳಿದ್ರೆ, ಎಳ್ಳು ತೆಂಬಿಟ್ಟು ಮತ್ತು ಅಕ್ಕಿ ತೆಂಬಿಟ್ಟು ಮತ್ತು ಹಣ್ಣುಗಳು ಎಲ್ಲನೂ ತೊಗೊಂಡು ಬಂದಿದ್ವಿ. ಹಾಗೆ ದೇವ್ರ ಮುಂದೆ ಮತ್ತು ಬ್ಲೌಸ್ ಪೀಸ್ ಕೂಡ ತಂದಿದ್ವಿ. ಹುತ್ತದ ಮೇಲೆ ಅಥವಾ ನಾಗರಕಲ್ ಮೇಲೆ ಇಟ್ಟು ಪೂಜೆ ಮಾಡಬೇಕು ನಾವು. ಈ ರೀತಿ ನಾವು ಒಂದು ಪೂಜೆನ ಪ್ರತಿ ವರ್ಷ ಕೂಡ ಮಾಡಬೇಕು. ಸೊ ಆ ಜೊತೆಗೆ ತನಿಯರಕ್ಕೆ ಹಾಲು ಬಿಡ್ತೀವಲ್ಲ, ಅದಕ್ಕೆ ಹಾಲು ಮತ್ತು ತುಪ್ಪ ಹಾಕೊಂಡು ತಗೊಬಂದಿದ್ವಿ, ಅದನ್ನು ಕೂಡ ಬಿಟ್ವಿ. ಇದಾದ ನಂತರ ಪ್ರತಿ ವರ್ಷವೂ ಕೂಡ ನಾವು ಇಲ್ಲಿಗೆ ಪೂಜೆ ಮಾಡೋಕ್ಕೆ ಬರೋದು. ಅದೇ ಪಕ್ಕದಲ್ಲೇ ನಮ್ಮನೆ ದೇವರಾದಂತಹ ಸಿದ್ದಪ್ಪಾಜಿ ಮತ್ತು ಮಂಟಸ್ವಾಮಿ ದೇವಸ್ಥಾನ ಕೂಡ ಇಲ್ಲೇ ಇದೆ. ಸೊ ಇನ್ನು ಈಚೆ ಇರುವಂತಹ ಬಾರೆ ಇದು ನಾಗರಕಲ್ಲಿಗೆ ಕೂಡ ಪೂಜೆ ಮಾಡಿ, ನಮ್ಮ ಮನೆ ದೇವರಾದಂತಹ ದೇವ್ರು ಇಲ್ಲೇ, ನಮ್ಮನೆ ದೇವ್ರು ಇಲ್ಲೇ ಇದೆಯಲ್ವ, ಅದಕ್ಕೆ ಒಳಗಡೆಗೆ ಹೋಗಿ ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು, ಇನ್ನು ದೇವಸ್ಥಾನದಲ್ಲಿ ಪೂಜೆ ಕೂಡ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಹಸುದ ಎತ್ತನ್ನ ಕರ್ಕೊಬರೋಕ್ಕೆ ಹೋಗಿದ್ರು. ಅಷ್ಟರಲ್ಲಿ ಎತ್ತಿಗೆ ಪೂಜೆ ಮಾಡಲಿಕ್ಕೆ ಏನೇನು ಬೇಕು ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ವಿ. ಸೊ ಎತ್ತು ಬಂದ ತಕ್ಷಣ ಕಾಲುಗೂ ಎಲ್ಲ ತೊಳೆದು ಅರಿಶಿನ ಕುಂಕುಮ ಇಕ್ಕಿ ಪೂಜೆ ಮಾಡ್ತೀವಿ. ಪೂಜೆ ಮಾಡಿದ ನಂತರ ನಾವು ಮಾಡಿರುವಂತಹ ಪ್ರಸಾದ ಅಂದರೆ ಅಡುಗೆ ಮಾಡಿರ್ತೀವಿ, ಅನ್ನ ಸಾಂಬಾರು ಎಲ್ಲ ಮಾಡಿರ್ತೀವಿ, ಅದನ್ನು ದೇವರಿಗೆ ಅರ್ಪಿಸ್ತೀವಿ. ಅಂದರೆ ನಾವು ಅದು ಕೊಡೋ ಮುಂಚೆ ನಾವು ಕೂಡ ಬೆಳಗ್ಗೆಯಿಂದ ಏನೂ ತಿಂದಿರಲ್ಲ, ಉಪವಾಸ ಇರ್ತೀವಿ. ದೇವರಿಗೆ ನೀಡಾದ್ಮೇಲೆ ಅಂದರೆ ಬಸಪ್ಪಂಗೆ ನೀಡಾದ್ಮೇಲೆ ಅಷ್ಟೇ ನಾವು ತಿನ್ನೋದು. ಪೂಜೆ ಎಲ್ಲ ಮಾಡಿ ಬಸಪ್ಪಂಗೆ ಎಲ್ಲರೂ ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ಪ್ರಸಾದ ಕೊಟ್ವಿ. ನಾವು ಇದಾದ ನಂತರ ಬೇಗ ಗಣೇಶನ ತರಬೇಕಲ್ವ, ಸೊ ಅದಕ್ಕೆ ಗಣೇಶ ತರೋಕ್ಕೆ ಹೊರಡ್ತಾ ಇದ್ದೀವಿ. ಸೊ ಈ ರೀತಿ ರೆಡಿ ಮಾಡಿ ಬಿಟ್ಟಿದ್ದೀವಿ, ನೈಟೆಲ್ಲ ಕಟ್ಟಿದ್ವಿ. ಇವಾಗ ಈ ಥರ ಡೆಕೋರೇಟ್ ಮಾಡಿಬಿಟ್ಟಿದ್ದೀವಿ. ಇನ್ನೇನು ಗಣೇಶ ತರಕ್ಕೆ ಹೋಗಬೇಕು, ಇವಾಗ ಗಣೇಶ ತರಕ್ಕೆ ಹೋಗ್ತಾ ಇದ್ದೀವಿ. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ, ಗಣೇಶ ತೊಗೊಂಬರ್ಬೇಕು. ಹೋಗೋಣ ಈಗ ಗಣೇಶ ತರೋಕ್ಕೆ.
ಕಾರಲ್ಲಿ ಹೊರಡ್ತಾ ಇದ್ದೀವಿ ಗಣೇಶ ತರಲಿಕ್ಕೆ. ನಾನು, ದರ್ಶಿನಿ, ನಮ್ಮ ಅಕ್ಕ ಮನಸ್ವಿ, ನಮ್ಮ ಡ್ಯಾಡಿ ಎಲ್ಲ ಹೋದ್ವಿ. ಹೋಗ್ತಾ ಇದ್ದಂಗೆ ಮಂಗಳಾರಪೇಟೆ ಹತ್ರ ನಮ್ಮ ಗಣೇಶ ಕೂಡ ಕಾಣಿಸ್ತು. ಫುಲ್ ಖುಷಿ ಆದ್ವಿ. ಇನ್ನೂ ಮಂಗಳಾರಪೇಟೆ ಹತ್ರನೇ ತಗೊಂಡು ಹೋಗ್ತಾ ಇದ್ವಿ. ಸೊ ಇನ್ನೂ ಬರೋಕ್ಕೆ ಟೈಮ್ ಆಗುತ್ತಲ್ಲ ಅಂತೇಳಿ, ಅಲ್ಲಿವರೆಗೂ ಅಷ್ಟೇ ತುಂಬ ಟೈಮ್ ಇದೆ ಅಂತೇಳಿ ಗಣೇಶ ತರಲಿಕ್ಕೆ ಹೊರಟ್ವಿ.
ನಮ್ಮೂರ್ ಗಣೇಶ ನಮ್ಮ ರೋಡಲ್ಲೇ ಸಿಕ್ಬಿಡ್ತು ನೋಡಿ. ಎಷ್ಟು ಸಖತ್ತಾಗಿ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಯ್ತಾ ಇದ್ದಾರೆ.
ಎಷ್ಟು ಕೊಟ್ಟೆ? ಸದ್ಯಕ್ಕೆ ಲಾಕ್ ಮಾಡಿರಲ್ಲ ಅಪ್ಪಾಜಿ.
ನೀಟಾಗಿ ಮಾಡ್ಬೇಡ ಶ್ರೀ ವಿಡಿಯೋನ. ಕಾರ್ ಹಿಂದಗಡೆ ಮುಂದಗಡೆ ಮಾಡ್ಕೊಡುವೆ. ಒಂಚೂರು ನಾವು ಅಡ್ಜಸ್ಟ್ ಮಾಡ್ಕೋವೆ. ಮುಂದೆ ಕೊಡಿಸ್ತೀವಿ.
ಮುಂದಕ್ಕೆ.
ನೋಡಿ ಫ್ರೆಂಡ್ಸ್, ಗಣೇಶನ್ ತಗೊಳ್ತಾ ಇದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚೆನ್ನಾಗೈತಾ ಫ್ರೆಂಡ್ಸ್?
ಆ ಕಡೆಯಿಂದ ಬಂದು ಹತ್ತು ನಿಂತ್ಕೊಬಿಟ್ಟಿಯಾ?
ಮಕನೇ ತೋರಿಸ್ತಿಲ್ಲ, ಸಾರಿ.
ಗೌರಿ ಹೋಗಿ ಒಳಕ್ ಫೈನಲಿ ದರ್ಶಿನಿ ಗಣೇಶನ್ ತಗೋತಾ ಇದೀವಿ.
ಅವಳು Video ನೋಡಿದ್ರೆ ನಿಮ್ ಗಣೇಶ ಯಾವ ತಗೊಂಡಿದೀವಿ ಅಂತ ಗೊತ್ತಾಯ್ತು.
ಅವಳು Suspense, suspense, suspense.
ಅಲ್ವಾ ಕಣವ?
So finally ಹೋಯ್ತಾ ಇದೀವಿ ಊರಿಗೆ.
ನೀವೇನ್ ಹೇಳ್ತೀರೋ ಅದೇ ಅದೇ ಫೈನಲ್.
ಹೇಗಿರ್ತದೆ ಗಣೇಶ ಅಂತ ನೋಡ್ಬೇಕು ಅಂದ್ರೆ ಫುಲ್ Video ನೋಡಿ.
ಕೊನೆವರೆಗೂ ವಾಚ್ ಮಾಡಿ. ಬೇಡ ಅಂದ್ರೆ.
ನಮ್ಮೂರು ಗಣೇಶ ಇನ್ನೂ ಇಲ್ಲೇ ಹೋಯ್ತೈತೆ. ನಾವು ಹೋಗಿ ಗಣೇಶ ತಗೊಬರೋಷ್ಟ್ರಾದ್ರೂ ಇನ್ನೂ ಒಂದು ಸ್ವಲ್ಪ ದೂರ ಅಷ್ಟೇ ಬಂದಿರೋದು, ತುಂಬ ದೂರ ಬಂದೇ ಇಲ್ಲ.
ಈಗ ಪೂಜೆಗೆ ರೆಡಿ ಮಾಡ್ಕೊತಾ ಇದೀವಿ ಗಣೇಶನ ಕೂರಿಸ್ಲಿಕ್ಕೆ. ಕೂರಿಸೋ ಮುಂಚೆ ಈ ಥರ ಎಲ್ಲ ದವಸ ಧಾನ್ಯಗಳನ್ನ ಹಾಕಿ ಅದ್ರ ಮೇಲೆ ಗಣೇಶನ ಕೂರಿಸ್ಬೇಕು. ಅದಕ್ಕೆ ನಮ್ಮ ಚಿಕ್ಕ ಪೂಜಾರಿ ಅವರು ಸ್ವಾಮಿಗಳು ರೆಡಿ ಮಾಡ್ಕೊತಾ ಇದ್ದಾರೆ. ಇವತ್ತು ಅವರದೇ ಪೂಜೆ. ಸೊ ಅವರು ವಿಧಾನವಾಗಿ ಯಾವ್ಯಾವ ರೀತಿ ಮಾಡಬೇಕು ಆ ರೀತಿ ಮಾಡ್ತಾ ಇದ್ದಾರೆ. ಏನದು ಗಲಾಟಿ ನೋಡಿ, ಮಕ್ಕಳೆಲ್ಲ ಹೇಗೆ ಖುಷಿಯಿಂದ ಆಚರಿಸ್ತಾ ಇದ್ದಾರೆ. ಕಾಯಿಸ್ಕೊಡಿ, ಹಾಯ್ ಮಾಡಿ ಎಲ್ಲ. ಹೇಗ ಅನ್ಸ್ತೈತೆ ಗಣೇಶ ಕೊಡ್ತಿರೋದು? ಗಣೇಶ ಕೂರಿಸ್ತಾ ಇರೋದು ಹೇಗ ಅನ್ಸ್ತೈತೆ? ಖುಷಿ ಆಯ್ತೈತೆ ಇಲ್ವಾ? ಹಾ, ನೋಡಿದ್ರ? ಆಕ್ಚುಲಿ ಕಾಯಿನ್ಸ್ ತಗೋ, ಕಾಯಿನ್ಸ್ ಎಲ್ಲ.
ಆ್ಯಕ್ಚುಲಿ ಗಣೇಶನ ಊರಲ್ಲಿ ಒಂದೇ ಕೂರಿಸ್ಬೇಕಾಗಿರೋದು. ನಾವೆಲ್ಲ ಸೇರಿ ಮಕ್ಳು ಖುಷಿಗೋಸ್ಕರ ಗಣೇಶನ ಇಲ್ಲಿ ಕೂರಿಸ್ತಾ ಇದೀವಿ ಪುಟ್ಟದಾಗಿ. ಸೊ ಅದಕ್ಕಾಗಿ ಇಷ್ಟು ಖುಷಿ. ಈಗ 2 ವರ್ಷದಿಂದ ಏನು ಮಾಡಿದ್ದಾರೆ ಅಂದರೆ ಊರಿಗೆ ಒಂದೇ ಗಣೇಶ ಅಂತ ಹೇಳಿರೋದು. ಸೊ ಒಂದೇ ಗಣೇಶನ ಕೂರಿಸ್ಬೇಕು. ಬಟ್ ನಾವೆಲ್ಲ ಸ್ವಲ್ಪ ಐಡಿಯಾ ಮಾಡಿ ಮಕ್ಳು ಖುಷಿಗೋಸ್ಕರ ಮಕ್ಳ ಹೆಸರು ಹೇಳಿ ನಾವೇ ಕೂರಿಸ್ಕೊತಾ ಇದ್ದೀವಿ. ಸೊ ತುಂಬ ಖುಷಿ ಆಯ್ತೈತೆ. ಅಂದರೆ ಊರೊಳಗಡೆ ಒಂದಲ್ವಾ, ಅಲ್ಲಿ ಗಂಟ ಅಲ್ಲಿವರೆಗೂ ಹೋಗೋಕ್ಕಾಗಲ್ಲ. ಸೊ ಅದಕ್ಕೆ ಇಲ್ಲೇ ಕೂರ್ಸ್ಕೊತಾ ಇದೀವಿ. ನೋಡಿ, ಟಾಂಗ್ ಕೊಡ್ತಾ ಇರಲ್ಲ ಇವಳೆ, ಎಲ್ಲಾರು ಸಿಕ್ಕಿದ್ರೆ ಎರಡು ಕೊಡಿ. ಸೊ ಪ್ರಿಪೇರ್ ಆಗ್ತಾ ಇದೆ, ಹಾಗೆ ಬೇಗ ಬೇಗ ಟೈಮ್ ಆಗ್ತೈತೆ ಮಾಡೋಣ ಅಂತೇಳಿ ಬೇಗ ಮಾಡ್ತಾ ಇದ್ದಾರೆ. ಸೊ ಮಾಡೋಣ. ಇನ್ನೇರು ಬೇಕಾ? ಓಕೆ, ಕಂಟಿನ್ಯೂ ಮಾಡೋಣ. ಸಾಕು ಕೊಡಪ್ಪ, ಅದನ್ನೆಲ್ಲ ಇಡಪ್ಪ. ಐನೂರೇ ಬನ್ನಿ, ಗಂಗೆ ಪೂಜೆ ಊಟ ಎತ್ಕೋ. ಪೂಜೆ ಕೈಲೆಲ್ಲ ಹಾಕಿದ್ಲು ಗೊತ್ತಿಲ್ಲ, ಕೇಳ. ಈಗ ಗಣೇಶನಿಗೆ ಗಂಗೆ ಪೂಜೆ ಮಾಡಿ ಎತ್ಕೋಬೇಕು. ಇಲ್ಲಿ ಮಾವನಲ್ಲೇ.
ಮಂಗಳ ಮೂರ್ತಿ ಯಾರು ಹೇಳ್ತಾನೆ ಇಲ್ಲ. ಗಣಪತಿ ಬಪ್ಪ, ಮಂಗಳ ಮೂರ್ತಿ. ಮುಂದಕ್ಕೆ ಏನ್ ಬರ್ತದೆ? ಗಣಪತಿ ಬಪ್ಪ, ಮಂಗಳ ಮೂರ್ತಿ, ಶ್ರೀ ಶ್ರೀ ಗಣಪತಿ ಕಿ ಏಕದಂತನಿಗೆ. ಮುಂದಕ್ಕೆ ಏನ್ ಬರ್ತದೆ?
ಹೇಳು ಇನ್ನೊಂದ್ಸಲ.
ಗಣಪತಿ ಬಪ್ಪ ಹೇಳಿ ನೀನು.
ಅಷ್ಟೇನಾ? ಹಾ, ಪೂಜೆ ಮಾಡಿ. ಕಾಯಿ ಹೊಡ್ದಿ, ಕಾಯಿ ಹೊಡೀರಿ, ಕಾಯಿ ಹೊಡಿಲ್ರಾ?
ಈಗ ಹೊಡಿಯಲ್ರ ಅವರು. ಮಾಡಿ ಮಾಡಿ.
ಆಮೇಲೆ ಕಾಯಿ ಹೊಡೆದಾಗ ಆಮೇಲೆ.
ಏ, ನೀವ್ ಯಾರು ಹೇಳ್ಕೊಬಿಡಿ ಪೂಜೆ ನೀವು ಮಾಡ್ರಿ. ಬಾ, ಕೈ ಮುಗಿ ಬಾ, ಪೂಜೆ ಮಾಡ್ತಾರ ಬಾ, ಎದ್ದು ಬಾ. ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ.
ಮೋರ್ಯಾ.
ಆಯ್ತು, ಗಂಟೆ ಮುಖ ಎತ್ಕೊಳ್ಳಿ. ಅವ್ರ್ ಹೋಗ್ರು ಮಾಧವ, ಮುಂಚೆರ್ಗ್ ಹೋಗು. ಏನ್ರೋ?
ಜೈ ಮೋರ್ಯಾ. ಮೋರ್ಯಾ. ತೊಳಿಯಕ್ಕ. ಫುಲ್ ಖುಷಿ, ಫುಲ್ ಖುಷಿ.
ಇಮ್ಡಿ ಇಮ್ಡಿ ಹಾಕು ಇಮ್ಡಿ.
ಅಚ್ಚು ಬಾರ ಮುಂದಕ್ಕೆ. ಚಿಕ್ಕ ಗಣೇಶ ಎತ್ಕೊಂಡ್ ಕೂತವನೆ. ಓ ಅಜ್ಜು ಸೂಪರ್. ಮಂಗಳ ಮೂರ್ತಿ ಶ್ರೀ ಶ್ರೀ ವಿದ್ಯಾ ಗಣಪತಿ.
ಏ ನೋಡಿ ನೀವೆಲ್ಲ ಎಷ್ಟು
ಮೋರ್ಯ ಮೋರ್ಯ ಐಸಾ ಐಸಾ
ಆರಾಯ್ತು, ಮನೆಗೆ ಹೋಗ್ಬೇಕು.
ಅದ ಕಣ ತಲೆ ಮೇಲೆ ಕೂತಿದ್ದು.
ನೋಡ್ಕೊಬಿಡು, ಇಲ್ಲ ಸರಿ ಮಾಡಕ್ತಿದೆ.
ಕರೆಕ್ಟಾಗಿ ಮಡ್ಗಿರೋ ಇಟ್ಟವನೇ ಅವನು.
ಸ್ಫೂರ್ತಿ
ಇಲ್ಲ ಅಕ್ಕ, ಹೂವನು ತರಿಸ್ಲಿಲ್ಲ. ನಮ್ಮ ಮಾಮಿ 100 ಗ್ರಾಮ್ ಏನು ಹೂವು ತಂದಿದ್ದು ಅದೇ.
ಸೊ ಈಗ ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿ ಸ್ವಾಮಿಗಳು ಕೂಡ ಹೊರಟ್ರು. ಪೂಜೆ ಎಲ್ಲ ಚೆನ್ನಾಗಾಯಿತು. ಸಕ್ಸಸ್ಫುಲಿ ಕಂಪ್ಲೀಟೆಡ್ ಪೂಜೆ. ಫಸ್ಟ್ ಪೂಜೆ ಮುಗ್ದಿದೆ. ಸೊ ಪ್ರಸಾದ ಎಲ್ಲ ಮುಗೀತು. ಒಂಥರ ನೆಮ್ಮದಿ ಖುಷಿ ಎಲ್ಲ. ಇವಾಗ ನೆಕ್ಸ್ಟ್ ಊರೊಳಗಡೆ ಗಣೇಶ ಬರ್ತೈತೆ, ನಮ್ಮ ದೊಡ್ಡ ಗಣೇಶ. ಸೊ ಅಲ್ಲಿಗೆ ಹೋಯ್ತಾ ಇದೀವಿ ನೋಡಕ್ಕೆ. ನೋಡಿ ಸೌಂಡೇ ಸಿಕ್ಕಾಪಟ್ಟೆ ಸೌಂಡ್ ಐತೈತೆ. ಸೊ ಈಗ ಹೋಗೋಣ, ಬೇಗ ಹೋಗೋಣ. ಅಲ್ಲಿ ನೋಡಿ ಬತ್ತವನೆ, ಇವನೊಬ್ಬನ ಎಳ್ಕೊಂಡು ಹೋಗ್ಬೇಕು ನಾವು. ಯಾವ ಗಣೇಶ ಬರ್ತಾರ ಪಪ್ಪು?
Hello guys,
ನೋಡಿ ಈಗ
welcome back to my YouTube channel. I love you ತೋರಿಸ್ಬಿಡು ಅವರಿಗೆ.
ಗಣೇಶ ಬಪ್ಪ ಇಲ್ಲೋಡು ವಂಶಿ ಹೇಳು ಗಣೇಶ ಬಪ್ಪ.
ಗಣೇಶ ಬಾಪ್ಪ ಮೌರ್ಯ.
ಅಯ್ಯೋ ಗಾಯಸ್, ಇವನೇನು ಹೇಳುದಿಲ್ಲ ಬಿಡಿ, ಇವ್ನ್ ಮಾತು ಬರುದಿಲ್ಲ. ಗಣೇಶ ಬತ್ತೈತೆ, ನಾವು ನೋಡಕ್ ಹೋಯ್ತಾವಿ, ನೀನ್ ಬೇಡ.
ನೋಡಲ್ಲಿ ಅವಳು ಅವಳು ತಕತೋಳೆ, ನಿನ್ ಬೇಡವೆ. Hi guys, welcome Ganapati Bappa.
ಮತ್ತೆ ಹೇಳು Ganesha Bappa ಮೋರಿ ಹೇಳು. So ಇವಾಗ ಗಣಪತಿ ಬರ್ತಾ ಇದೆ, ಚಕ್ಕೆರೆ ಗೇಟಲ್ಲಿ ಇದೆ, ನಮ್ಮೂರ ಹತ್ರ ಬರ್ತಾ ಇದೆ.
ಪಾಕ್ ಹಚ್ಕೋ ಬಾ.
ಸೊ ಇವಾಗ ಹೊರಡ್ತಾ ಇದೀವಿ, ತೋರಿಸ್ತೀನಿ ಹೇಗೆಲ್ಲ ಇರುತ್ತೆ ಅಂತ.
ಹೋಗಿದಾರಂತ ಬಾ.
ಬನ್ನಿ, ಸಕ್ಕದಾಗಿ ಮಾಡ್ತಾ ಇದಾರೆ ನಮ್ಮೂರಲ್ಲಿ, ಫುಲ್ ಜೋರು ಹಬ್ಬ. ಬನ್ನಿ ನೋಡೋಣ.
ಗಾಯ್ಸ್ ಬನ್ನಿ, ನಮ್ ದೊಡ್ಡ ಗಣೇಶನ್ ತೋರಿಸ್ತೀವಿ. ಇವಾಗ ನಮ್ ಚಿಕ್ಕ ಗಣೇಶನ್ ಪೂಜೆ ನಡೆದಿದೆ, ನಮ್ ಗಣೇಶನ್ ಪೂಜೆ ನಡೆದಿದೆ.
ಈಗ ನಮ್ಮೂರ್ ಗಣೇಶನ್ ನೋಡೋಣ ಬನ್ನಿ.
ಇವಾಗ ನಮ್ಮೂರ್ ಗಣೇಶನ್ ಪೂಜೆ ನೋಡೋರಂತೆ. Welcome guys, ಬಾಯ್.
ಸಕ್ಕತ್ತಾಗಿರುತ್ತೆ, ಸಕ್ಕತ್ತಾಗಿರುತ್ತೆ. ಹೆಂಗ
ನೋಡಿ ಗೈಸ್ ಬನ್ನಿ, ಸೂಪರ್ ಆಗಿರತ್ತೆ. ಕೀಪ್ ವಾಚಿಂಗ್ it.
ಹೆಂಗ್ ಮಾಡ್ತಾರೆ ಅಂದ್ರೆ ನೋಡಕ್ಕೆ ನಮ್ಮ ಎಡ್ಕೊಂಡು 50 + 1 ಇವತ್ತು 51ನೇದು.
It's been 50 ವರ್ಷ, 50 ಇಯರ್ಸ್ ಆಗಿದೆ. 51 ಇಯರ್ಸ್ದು.
50 ವರ್ಷದಿಂದ ಅವಾಗಿನ ಕಾಲದಲ್ಲಿ ಹೆಂಗಂದ್ರೆ ಮೈಸೂರು ಬೆಂಗಳೂರಿಂದ ಬಂದು ಹಬ್ಬ ನೋಡ್ಕೊಂಡು ಹೋಗ್ತಿದ್ರಂತೆ, ಅಷ್ಟು ಚೆನ್ನಾಗಿ ಮಾಡ್ತಿದ್ರಂತೆ. ಸೊ ಅದೇ ತರ ಮಾಡ್ಬೇಕು ಅಂತ ಇವಾಗ್ಲೂ ಹಾಗೆ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಬೇಗ ಹೋಗೋಣ.
ಹೋಗಿದಾರ ಮಹೇಶ್ ಅಂಕಲ್? ಎಲ್ಲಿದ್ದಾರು?
ನೋಡಿ ದರ್ಶಿನಿ ಅವರು ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸೊ ಕ್ಯೂರಿಯಾಸಿಟಿ ಹೆಂಗ್ ಮಾಡ್ತಾ ಇದಾರೆ ಅಂತ ಆಲ್ರೆಡಿ ನೋಡ್ಕೊಂಡ್ ಬಂದಿದೀವಲ್ವಾ ರೋಡಲ್ಲಿ, ಬಟ್ ಇನ್ನೂ ಕ್ಯೂರಿಯಾಸಿಟಿ ಹೆಂಗ್ ನೋಡ್ತೀವಿ ಅಂತ. ಹಾಯ್ ಬಾ ಬೇಗ. ಇವ್ರು ನೋಡಿ, ಇವ್ರು ಯಾರು ಗೊತ್ತಿದ್ರೆ ಕಂಡಿಡೀರಿ. ವಂಶಿ ಅವ್ರ ಅಮ್ಮ ಇವ್ರ ಹೆಸರು. ಆಲ್ರೆಡಿ ಗಣೇಶ ಗಂಗೆ ಪೂಜೆಗೆ ಹೋಗಿ ಬಿಟ್ಟಿದ್ದಾರೆ. ಸೊ ಇನ್ನು ಡೊಳ್ಳು ಕುಣಿತ, ನಮ್ಮ ಊರಿನ ದೇವ್ರ ಕುಣಿತ ನಡೀತಾ ಇದೆ. ಇನ್ನು ಆಲ್ರೆಡಿ ಪೂಜೆಗೆ ಹೋಗ್ಬಿಟ್ಟಿದ್ದಾರೆ. ಸೊ ಈ ಕಡೆಯಿಂದ ಬರಬೇಕು, ವೆಯ್ಟ್ ಮಾಡ್ತಾ ಇದೀವಿ. ಏನ್ ಮಸ್ತ್ ಐತೆ ನೋಡಿ, ಎಲ್ಲ ಫುಲ್ಲು ಗೊಂಬೆಗಳು, ಡೊಳ್ಳು ಕುಣಿತ, ದೇವ್ರ ಕುಣಿತ, ಫುಲ್ ಕಂಟ್ರೋಲ್ ಮಾಡಕ್ಕೆ ಎಲ್ಲ ಸಿಗ್ನಲ್ಸ್ಗಳು, ವಾಕಿ ಟಾಕಿ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಬ್ಬ ಹಬ್ಬ ಫುಲ್ ಖುಷಿ. ಹಾ, ಕವಣಪುರ ಬಸಪ್ಪ ಕೂಡ ಕೂತಿದ್ದಾರೆ.
ಬ್ರೈಟ್ನೆಸ್ ಕೊಡ್ಬೇಕಾ?
ಕವಣಪುರ ಬಸಪ್ಪ ಇದು.
ಬ್ರೈಟ್ನೆಸ್ ಕೊಟ್ರೆ ಬರ್ತದೆ.
ಹಾ. ಫೈನಲಿ ಗಣೇಶನ ಒಳಗಡೆ ಇಡಕ್ಕೆ ಏನಿದೆ ಹೇಳು? ಅಲ್ಲ, ಕ್ರೇನ್ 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 ಕ್ರೇನ್. ಏನೆಲ್ಲ ಸಾಹಸ ಮಾಡ್ತಾವ್ರ ನೋಡಿ ನಮ್ಮ ಹುಡುಗರು ಗಣೇಶ ಕೂರ್ಸಕ್ಕೆ. ಗಣೇಶ ಕೂರ್ಸ ಕ್ರೇನು.
ನಮ್ಮ ವರುಣ ಬಂದವನೇ ಊರಿಗೆ, ಅವನ ಕೈಲಿ ಪೂಜೆ ಮಾಡಿಸ್ತಾ ಇದೀವಿ. ಯಾರೋ ಪೂಜೆ ಸಾಮಾನು ಇಟ್ಟು ಹೋಗಿದ್ರು, ನಾವು ದೊಡ್ಡ ಗಣೇಶ ಹತ್ರ ಹೋಗಿದ್ವಲ್ಲ, ಸೊ ಇವನ್ ಬಂದಿದ್ದ ಅಂತ ಇವ್ರ ಕೈಲಿ ಪೂಜೆ ಮಾಡಿಸ್ತಾ ಇದೀವಿ. ಈಗ ದೊಡ್ಡ ಪೂಜಾರಿ ಬಂದವ್ರೆ.
ಅಪ್ಡೇಟ್ ಪೂಜಾರಿ ಆಗ್ಬಿಟ್ಟವ್ರೆ.
ಯಾಕೆ ಜೀನ್ಸ್ ಹಾಕೊಂಡಿದ್ರು?
ಪೂಜೆ ಚೇಂಜ್ ಮಾಡಿ ನಾನು.
<laughs>
ತೀರ್ಥಲ್ಲಿ.
Okay friends, bye <laughs>
bye.